ಸ್ವಾಮಿಗಳು ಇದೆಲ್ಲವನ್ನು ಸಂಗ್ರಹ ಮಾಡಿ ಹೇಳ್ತಾರೆ. ಮೋಕ್ಷಶಾಸ್ತ್ರವಾದ ಭಗವದ್ಗೀತೆಯಲ್ಲಿ ಪ್ರಧಾನವಾಗಿ ಬರತಕ್ಕಂತಹದ್ದು ನಾಲ್ಕು ವಿಚಾರ. ಅಂದರೆ ಸಾಧಕನಾದವನು ಸಾಧನೆ ಮಾಡಲಿಕ್ಕೆ ಬೇಕಾದದ್ದು ನಾಲ್ಕು. ಯಾವುದು? ಒಂದು ಸತ್ಕರ್ಮ. ಸತ್ಕರ್ಮ ಅಂದರೆ ಏನು? ಸತ್ಯವಾದ ಅಥವಾ ಶುಭವಾದ ಅಥವಾ ನಾಲ್ಕು ಜನಕ್ಕೆ ಹಿತವಾದ ಕರ್ಮ ಅಲ್ಲ. ಯಾವುದು ವಿಹಿತವಾದ ಕರ್ಮವೋ ಅದು ಯಾರೇ ಆಗಿರಲಿ, ಪ್ರತಿಯೊಬ್ಬನಿಗೂ ವಿಹಿತವಾದ ಕರ್ಮ ಅಂತ ಇದೆ. ಅವರವರ ಸ್ಥಾನಮಾನ, ಅವರವರ ಯೋಗ್ಯತೆಗೆ ಅನುಗುಣವಾಗಿ ಒಂದು ವಿಹಿತ ಕರ್ಮ ಅಂತ ಇದೆ. ಆ ವಿಹಿತವಾದ ಕರ್ಮದ ಅನುಷ್ಠಾನವನ್ನೇ ಸತ್ಕರ್ಮ ಅಂತ ಕರೆಯುವುದು. ಇದು ಕೂಡ ಮೋಕ್ಷಕ್ಕೆ ಅವಶ್ಯಕವಾದದ್ದು. ಯಾರು ಸತ್ಕರ್ಮವನ್ನು ಅನುಷ್ಠಾನ ಮಾಡ್ತಾನೋ ಅವನು ಮೋಕ್ಷಕ್ಕೆ ಸಾಧಕನಾಗ್ತಾನೆ. ಅದೇ ರೀತಿ ಭಕ್ತಿ ಬೇಕು. ದೇವರ ವಿಷಯದಲ್ಲಿ ಶುದ್ಧವಾದ ನಿರಂತರವಾದ ಪ್ರೇಮ, ಪ್ರೀತಿ ದೇವರಲ್ಲಿ ಇರಬೇಕು. ಆ ಭಕ್ತಿ ಏನಿದೆ ಇದು ಕೂಡ ಮೋಕ್ಷದ ಒಂದು ಸಾಧನೆ. ಅದೇ ರೀತಿ ಪರಮಾತ್ಮನ ಜ್ಞಾನ. ನೋಡಿ, ಇಲ್ಲಿ ಒಂದಕ್ಕೊಂದು ಸಂಬಂಧ ಇದೆ. ವಸ್ತುತಃ ಸರಿಯಾದ ಸತ್ಕರ್ಮಗಳನ್ನು ಆಚರಣೆ ಮಾಡಲಿಕ್ಕೆ ಜ್ಞಾನ ಬೇಕು. ಜ್ಞಾನದಿಂದ ಚೆನ್ನಾಗಿ ಸತ್ಕರ್ಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದಾಗ ಶುದ್ಧವಾದ ಜ್ಞಾನ ಬರ್ತದೆ. ಆ ಶುದ್ಧವಾದ ಜ್ಞಾನದಿಂದ ಪರಮಾತ್ಮನಲ್ಲಿ ಮಾಹಾತ್ಮ್ಯ ಜ್ಞಾನ ದೃಢವಾಗಿ ಭಕ್ತಿ ಬರ್ತದೆ. ಆ ಭಕ್ತಿಯಿಂದ ಪರಮಾತ್ಮನ ಅನುಗ್ರಹ ಪ್ರಸಾದವಾಗುತ್ತೆ. ಆ ಪ್ರಸಾದದಿಂದ ಮೋಕ್ಷ ಪಡೀಲಿಕ್ಕೆ ಸಾಧ್ಯ. ಹಾಗಾದರೆ ಈ ನಾಲ್ಕೂ ಬೇಕು: ವಿಹಿತವಾದ ಕರ್ಮಾನುಷ್ಠಾನ, ಪರಮಾತ್ಮನ ಮಾಹಾತ್ಮ್ಯ ಜ್ಞಾನ, ಭಕ್ತಿ, ಜೊತೆಗೆ ಪರಮಾತ್ಮನ ಪ್ರಸಾದ ಅನುಗ್ರಹ. ಈ ನಾಲ್ಕು ಯಾರು ಸಂಪಾದಿಸಿದ್ದಾನೆ ಅವನು ಮೋಕ್ಷಕ್ಕೆ ಅರ್ಹನಾಗ್ತಾನೆ. ನೋಡಿ, ಇದಿಷ್ಟು ಸ್ವಾಮಿಗಳು ಸುಮ್ಮನೆ ಹೇಳಿದ್ದಲ್ಲ, ಇದನ್ನು ಭಗವದ್ಗೀತೆಯೇ ತೋರಿಸಿಕೊಟ್ಟಿದೆ ಅಂತ ಹೇಳ್ತಾರೆ ಸ್ವಾಮಿಗಳು. ಭಗವದ್ಗೀತೆಯಲ್ಲಿ ಈ ವಿಷಯ ಬಂದಿದೆ. ಎಲ್ಲಿ ಬಂದಿದೆ, ಹೇಗೆ ಬಂದಿದೆ ಅಂದರೆ ಅವರು ಒಂದೊಂದೇ ಹೇಳುತ್ತಾರೆ. ನೋಡಿ, ಪರಮಾತ್ಮನ ಪ್ರಸಾದದಿಂದಲೇ ಮೋಕ್ಷವಾಗತ್ತೆ. ಇದು ಜಗದ್ಗುರು ಶ್ರೀ ಮಧ್ವಾಚಾರ್ಯರು ಕೊಟ್ಟ ಅಪೂರ್ವವಾದ ಸಂದೇಶ. ನೋಡಿ ಹೇಗಿದೆ ಅಂತಂದರೆ, ಒಬ್ಬ ಬಂಧನದಲ್ಲಿ ಇರ್ತಾನೆ. ಬಂಧನದಲ್ಲಿ ಇರುವವನು ಬಂಧನದಿಂದ ಮುಕ್ತನಾಗುವುದು ಹೇಗೆ ಅಂತ ವಿಚಾರ. ಒಬ್ಬ ತಪ್ಪು ಮಾಡಿದ, ಅವನನ್ನು ಬಂಧನಕ್ಕೊಳಪಡಿಸಿದ್ದಾರೆ, ಕಾರಾಗೃಹದಲ್ಲಿ ದುಃಖ ಪಡ್ತಾ ಇದ್ದಾನೆ. ಅವನ ಆ ಬಂಧನದಿಂದ ಮುಕ್ತ ಆಗಲಿಕ್ಕೆ ಏನು ಮಾಡಬೇಕು ಅಂದರೆ, ಈಗ ನಾನು ಬಂಧನದಲ್ಲಿದ್ದೇನೆ ಅಂತ ತಿಳ್ಕೊಂಡದ್ದೇ ತಪ್ಪು, ನಾನು ಬಂಧನದಲ್ಲೇ ಇಲ್ಲ, ಇದು ಬಂಧನವೂ ಅಲ್ಲ, ನಾನು ಮುಕ್ತ ಅಂತ ತಿಳ್ಕೊಂಡು ಬಿಟ್ಟರೆ ಬಂಧನ ನಿವೃತ್ತಿಯಾಗತ್ತೆ ಅಂತ ಮಾಯಾವಾದ ಮತದಲ್ಲಿ ಹೇಳುತ್ತಾರೆ. ಅವ್ರು ಹೇಳೋದು ಹಾಗೆ, ಬಂಧನ ಅನ್ನೋದೇ ಕಲ್ಪಿತ, ಇದು ಶಾಶ್ವತವಾದ ಅಥವಾ ಸತ್ಯವಾದ ಬಂಧನ ಅಲ್ಲ. ಹಾಗೆ ಕಲ್ಪಿತವಾದ ಈ ಬಂಧನ ನಿವೃತ್ತಿಯಾಗುವುದು ಯಾವಾಗ ಅಂದರೆ, ಈ ಬಂಧನವನ್ನು ಕಲ್ಪಿತ ಅಂತ ತಿಳಿದಾಗ. ಒಬ್ಬ ರಾಜನ ಆದೇಶಕ್ಕೆ ಒಳಪಟ್ಟು ಬಂಧನಕ್ಕೊಳಗಾದ, ಕಾರಾಗೃಹದಲ್ಲಿ ಬಂಧಿತನಾಗಿದ್ದಾನೆ. ಬಂಧಿತನಾದ ಆ ವ್ಯಕ್ತಿ ಈ ಬಂಧನ ನನಗಿಲ್ಲ ಅಂತ ತಿಳ್ಕೊಂಡ್ಬಿಟ್ರೆ ಅವನಿಗೆ ಬಂಧನವೇ ಇಲ್ಲ.
ಎಲ್ಲಿವರೆಗೂ ನೀ ಬಂಧನ ಇದೆ ಅಂತ ತಿಳ್ಕೊಳ್ತಾನೆ, ಎಲ್ಲಿವರೆಗೂ ನೀ ಬಂಧನದ ವೇದನೆ ಆಗತ್ತೆ ಅಂತ ಅವರ ವಾದ. ಆದರೆ ಆಚಾರ್ಯರು ಹೇಳ್ತಾರೆ, ಹೀಗೆ ಹೇಳೋದು ಸರಿಯಲ್ಲ. ಯಾಕೆ ಅಂದರೆ ಬಂಧನ ಅನ್ನುವಂತಹದ್ದು ಅನುಭವಿಸ್ತಾ ಇದ್ದಾನವನು, ಅದು ಸತ್ಯವೇ ಆಗಿದೆ. ಏಕೆಂದರೆ ಕಾರಾಗೃಹದಲ್ಲಿ ಕರ್ಕೊಂಬಂದು ಒಳಗೆ ಕೂಡ ಹಾಕಿದ್ದಾರೆ, ಬಾಗಿಲು ಹಾಕಿದ್ದಾರೆ, ಬೀಗವನ್ನು ಹಾಕಿದ್ದಾರೆ. ಹಾಗಾದರೆ ಬಂಧನವನ್ನು ಸತ್ಯವಾಗಿ ತಾನು ಅನುಭವಿಸ್ತಾ ಇರುವಾಗ ಬಂಧನವೇ ಇಲ್ಲ, ಬಂಧನವೇ ಕಲ್ಪಿತ ಅಂತ ಹೇಳೋದು ಸರಿಯಾಗೋದಿಲ್ಲ. ಹಾಗಾದರೆ ಬಂಧನ ಅನ್ನೋದು ಸತ್ಯವಾದಾಗ ಬಂಧನದ ನಿವೃತ್ತಿ ಆಗುವುದು ಹೇಗೆ ಅಂತ ಪ್ರಶ್ನೆ. ಅದಕ್ಕೆ ಆಚಾರ್ಯ ಹೇಳಿದರು, ನೋಡಿ, ಒಬ್ಬ ಕೈದಿ ತಪ್ಪು ಮಾಡಿದ್ದಾನೆ, ರಾಜ ಅವನನ್ನು ಬಂಧಿಸಿ ಇಟ್ಟಿದ್ದ, ಆ ಬಂಧನದಿಂದ ನಿವೃತ್ತಿಯಾದದ್ದು ಯಾವಾಗ? ಆ ಕೈದಿ ನಾನು ಬಂಧನದಲ್ಲಿಲ್ಲ ಬಂಧನದಲ್ಲಿಲ್ಲ ಅಂತ ಉಪಾಸನೆ ಮಾಡಿದಕ್ಕೆ ಅವನು ನಿವೃತ್ತಿ ಆಗಲಿಲ್ಲ. ಬದಲಾಗಿ ಅವನು ರಾಜನನ್ನು ಹೇಗಾದರೂ ಮಾಡಿ ಒಲಿಸಿಕೊಂಡು ರಾಜನ ಪ್ರಸನ್ನತೆಯನ್ನು ಸಂಪಾದಿಸಿದ, ಯೋಗ್ಯ ಅಧಿಕಾರಿಗಳ ಪ್ರಸನ್ನತೆಯನ್ನು ಸಂಪಾದಿಸಿದ. ಆಗ ಅಧಿಕಾರಿ ಏನೋ ಪಾಪ ತಪ್ಪು ಮಾಡಿದ್ದ, ಇಷ್ಟು ದಿವಸ ಶಿಕ್ಷೆ ಆಗಿದೆ, ಅವನನ್ನು ಹೊರಗೆ ಕಳಿಸಿ ಅಂತ ಹೇಳಿದ, ಬಂಧನದಿಂದ ಬಿಚ್ಚಿ ಅವನನ್ನು ಹೊರಗೆ ಹಾಕಿದರು. ಹಾಗಾದರೆ ಬಂಧನ ನಿವೃತ್ತಿಯಾಗುವುದು ಯಾವಾಗ ಅಂದರೆ ರಾಜನ ಅಥವಾ ಅಧಿಕಾರಿಯ ಪ್ರಸನ್ನತೆ ದೊರಕಿದಾಗ ಮಾತ್ರ ಬಂಧನದ ನಿವೃತ್ತಿ ಆಗುವಂಥ. ಇದು ಲೋಕದಲ್ಲಿ ಪ್ರಸಿದ್ಧವಾದ ತತ್ವಜ್ಞಾನ. ನೋಡಿ, ಇದು ಎಷ್ಟರ ಮಟ್ಟಿಗೆ ಇದೆ ಅಂತಂದರೆ, ನಮ್ಮ ನಮ್ಮ ಜೀವನದ ಫಲವನ್ನು ನಾವು ಪಡೆಯುವಾಗಲೂ ಕೂಡ ಅಧಿಕಾರಿಯ ಪ್ರಸನ್ನತೆಯಿಂದಲೇ ನಾವು ಪಡೆಯುವಂಥದ್ದು. ಇದಕ್ಕೆ ಒಳ್ಳೆ ಅನೇಕ ದೃಷ್ಟಾಂತಗಳಿದೆ. ಪ್ರಸಾ ಅತ್ಯಂತ ನಮಗೆ ಪರಿಚಯವಾಗಿ ಸುಲಭವಾಗಿ ತಿಳಿಯುವಂಥ ವಿಚಾರ ಅಂತಂದರೆ, ನಮ್ಮದೇ ಅಕೌಂಟ್ನಲ್ಲಿ ಬ್ಯಾಂಕಿನಲ್ಲಿ ನಾವು ದುಡ್ಡಿಟ್ಟಿರ್ತೇವೆ, ಸಾವಿರಾರು ರೂಪಾಯಿ ಇಟ್ಟಿರ್ತೇವೆ. ಅದನ್ನು ತೆಗೆದುಕೊಳ್ಳುವಾಗ ನಮ್ಮದೇ ದುಡ್ಡದು. ಹಾಗಾಗಿ ನಾನು ಹೋಗಿ ನನಗೆ ಹೇಗೆ ಬೇಕಾದ್ರೂ ಒಟ್ರಾಸಿ ರ್ಯಾಶ್ ಆಗಿ ವರ್ತಿಸಿ ಅಲ್ಲಿರುವ ಅಧಿಕಾರಿಗಳು, ಬ್ಯಾಂಕಿನ ಅಧಿಕಾರಿಗಳನ್ನೆಲ್ಲ ನಿಂದನೆ ಮಾಡಿಕೊಂಡು ಕೊಡಿ ಅಂದರೆ ಅವ್ರು ಕೊಡೋದಿಲ್ಲ. ನಾನು ನನ್ನದೇ ಅಕೌಂಟ್ನಲ್ಲಿರುವ ನನ್ನದೇ ಹಣವನ್ನು ನಾನು ಪಡೆಯಬೇಕಾದರೂ ಕೂಡ ಆ ಅಧಿಕಾರಿಗಳನ್ನು ಮಾತಾಡಿಸಿ ಹೇಗಿದ್ದೀರಿ, ಆರಾಮಿದ್ರೆ, ನಂಗೊಂದಿಷ್ಟು ಬೇಕಿತ್ತು ಅಂತೇಳಿ ಅಲ್ಲಿ ಸ್ಲಿಪ್ ಕ್ರಮವಾಗಿ ಬರೆದು ಕೊಟ್ಟರೆ ನನ್ನ ಧನ ನನಗೆ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ನನ್ನದೇ ಆದ ಸಂಪತ್ತನ್ನು ನಾನು ಪಡೆಯುವಾಗಲೂ ಅಧಿಕಾರಿಯ ಪ್ರಸನ್ನತೆಯಿಂದ ನಮಗೆ ಆ ಫಲ ಸಿಗುವಂಥದ್ದು. ಹಾಗಾಗಿ ಆಚಾರ್ಯರು ಹೇಳಿದರು, ನೀನು ಸಂಸಾರದ ಬಂಧನದಲ್ಲಿ ತೊಡಗಿದ್ದು ಯಾರಿಂದಾಗಿ? ಪರಮಾತ್ಮನ ಅಧೀನವಾಗಿ. ಪರಮಾತ್ಮನ ಅಧೀನವಾಗಿಯೇ ಸಂಸಾರದ ಬಂಧನ ಬಂದದ್ದು. ಇದು ನಾವು ನೀವು ಹೇಳುವಂತಹದ್ದಲ್ಲ, ಶಾಸ್ತ್ರವೇ ಹೇಳಿದೆ, ಬ್ರಹ್ಮಸೂತ್ರ ಹೇಳುತ್ತದೆ, bhagavadgita ಹೇಳುತ್ತದೆ, ಭಾಗವತಾದಿ ಪುರಾಣಗಳು ತಿಳಿಸಿಕೊಡುತ್ತದೆ. ದೇವರ ಬಂಧನಕ್ಕೆ ಒಳಪಟ್ಟು ಜೀವ ಸಂಸಾರದಲ್ಲಿರೋದು. ಹಾಗಂತ ದೇವರು ಯಾರನ್ನು ಬೇಕೋ ಅವ್ರನ್ನ ಬಂಧನ ಮಾಡಿ ಹೇಗೋ ಹಾಕಿಟ್ಟದಲ್ಲ, ಅವರವರ ಕರ್ಮಕ್ಕನುಗುಣವಾಗಿಯೇ ಬಂಧನವನ್ನು ಮಾಡಿದ್ದಾನೆ ದೇವರು. ಹಾಗಾದ್ರೆ ಈ ಬಂಧನವನ್ನು ಬಿಡಿಸ್ಕೊಳ್ಬೇಕು ಅಂತಾದ್ರೆ ಏನು ಮಾಡಬೇಕು? ಆ ಪರಮಾತ್ಮನ ಪ್ರಸನ್ನತೆಯನ್ನು ಸಂಪಾದಿಸಬೇಕು. ಯಾವಾಗ ರಾಜ ಪ್ರಸನ್ನನಾಗ್ತಾನೋ ಆಗ ಕೈದಿಯ ಬಂಧನ ನಿವೃತ್ತಿಯಾಗುವಂತೆ ಈ ಸಂಸಾರವೆಂಬ ಬಂಧನ ನಮ್ಮದು ನಿವೃತ್ತಿಯಾಗಬೇಕಾದರೆ ನಾವು ನಮ್ಮ ಈ ಬಂಧನಕ್ಕೆ ಕಾರಣನಾದ, ಈ ಬಂಧನವನ್ನು ಮಾಡಿದ ಪರಮಾತ್ಮನನ್ನು ಪ್ರಸನ್ನಗೊಳಿಸಬೇಕು. ದೇವರು ಪ್ರಸನ್ನನಾದ ಅಂತಾದರೆ ನಮಗೆ ಕಟ್ಟು ಹಾಕಿದ ಬಂಧನ ಬಿಡುಗಡೆ ಆಗತ್ತೆ. ಅದನ್ನೇ ಆಚಾರ್ಯ ಹೇಳಿದ್ದು, ಯಥಾದಿಷ್ಟ್ಯ ಪ್ರಸನ್ನಸ್ಸನ್ ರಾಜ ಬಂಧಾಪನೋದಕೃತ ಏವಂ ದೃಷ್ಟಸ್ಸ ಭಗವಾನ್ ಕುರ್ಯಾತ್ ಬಂಧ ವಿಭೇದನಂ. ನೋಡಿ, ಆಚಾರ್ಯರು ಕೊಟ್ಟ ಈ ಚಿಂತನೆ ಎಷ್ಟು ಉತ್ತಮವಾಗಿದೆ ಅಂತಂದರೆ, ಇದೇ ವಿಚಾರವನ್ನೇ ವೇದಾದಿಗಳು ಹೇಳುತ್ತದೆ. ನೋಡಿ, ವೇದಾದಿಗಳಲ್ಲಿ ಬರುತ್ತದೆ, ಛಿದ್ಯತೆ ಹೃದಯ ಭಿದ್ಯತೆ ಹೃದಯ ಗ್ರಂಥಿ ಛಿದ್ಯಂತೆ ಸರ್ವಸಂಶಯಾ ಕ್ಷೀಯಂತೆ ಚ ಅಸ್ಯ ಕರ್ಮಾಣಿ ದೃಷ್ಟಯೇವ ಆತ್ಮನೀಶ್ವರೇ ತಸ್ಮಿನ್ ದೃಷ್ಟೇ ಪರಾವರೆ. ವೇದದಲ್ಲೊಂದು ರೀತಿ ಇದೆ, ಪುರಾಣದಲ್ಲಿ ಒಂದು ರೀತಿ ಇದೆ. ನೋಡಿ, ಎರಡೂ ಗ್ರಂಥಗಳಲ್ಲಿ ಈ ಶ್ಲೋಕ ಬರ್ತದೆ. ಏನು ಹೇಳ್ತಾ ಇದೆ ಅಂತಂದರೆ, ಯಾವಾಗ ನಮ್ಮ ಹೃದಯ ಗ್ರಂಥಿ ಸಂಸಾರದ ಬಂಧನಕ್ಕೆ ಪ್ರಧಾನವಾದಂತಹ ಏನೊಂದು ಎರಡು ಆವರಕ ಇದೆ, ಲಿಂಗ ಶರೀರದ ಆವರಕ, ಇದು ಯಾವಾಗ ಛೇದವಾಗತ್ತೆ, ಯಾವಾಗ ಬಿಚ್ಚಿ ಹೋಗ್ತದೆ, ಈ ಬಂಧನದ ಬಿಡುಗಡೆ ಯಾವಾಗ ಆಗತ್ತೆ ಅಂದರೆ ದೃಷ್ಟ ಏವಾತ್ಮನೀಶ್ವರೇ, ಪರಮಾತ್ಮನ ದರ್ಶನವಾದಾಗ ಸಂಸಾರದ ಬಂಧನ ನಿವೃತ್ತಿ ಆಗೋದು. ನೋಡಿ, ಶಾಸ್ತ್ರ ಎಷ್ಟು ಚೆನ್ನಾಗಿ ಹೇಳಿದೆ ಅಂದರೆ, ಬಂಧನವನ್ನು ಕಲ್ಪಿತ ಅಂತ ತಿಳಿದಾಗ ಬಂಧನ ನಿವೃತ್ತಿ ಆದದ್ದಲ್ಲ, ಪರಮಾತ್ಮನ ದರ್ಶನವಾದಾಗ ಬಂಧನ ನಿವೃತ್ತಿ ಆಗತ್ತೆ. ಹಾಗಾದ್ರೆ ತಾತ್ಪರ್ಯ ಏನು? ಪರಮಾತ್ಮ ಪ್ರಸನ್ನನಾಗಬೇಕು, ಅವನು ಎದುರಿಗೆ ಬರಬೇಕು, ನಮಗೆ ಕಳಚಿದ ಬಂಧನವನ್ನು ಬಿಚ್ಚಿ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಹಾಗಾದರೆ ಸಂಸಾರದ ಬಂಧನ ಅನ್ನುವಂಥದ್ದು ಸತ್ಯ, ಸತ್ಯವಾದ ಬಂಧನದ ಬಿಡುಗಡೆಯನ್ನು ಪರಮಾತ್ಮ ಮಾಡ್ತಾನೆ ಅನ್ನುವ ತತ್ವ ವೇದಗಳಲ್ಲಿ, ಭಾಗವತದಲ್ಲಿ, ಅನೇಕ ಸತ್ಕರ್ಮಗಳನ್ನು ವಿಧಾನ ಮಾಡುವ ಗ್ರಂಥಗಳಲ್ಲಿ ಅಲ್ಲಲ್ಲಿ ನಿರೂಪಿತವಾಗಿದೆ. ಈ ತತ್ವಗಳ ಹಿನ್ನೆಲೆಯಲ್ಲಿ ಸ್ವಾಮಿಗಳು ಹೇಳ್ತಾರೆ, ಸಂಸಾರದ ಬಂಧನದಿಂದ ಬಿಡುಗಡೆಯನ್ನು ಹೊಂದಬೇಕು ಅಂತಾದರೆ ಕೃಷ್ಣದೇವರು ಹೇಳ್ತಾ ಇದ್ದಾನೆ, ಬೇಕಾದಷ್ಟು ಸಾಧನೆಯನ್ನು ನೀವು ಮಾಡಿ ಬಿಡುಗಡೆ ಆಗಬೇಕಾ, ಪರಮಾತ್ಮನ ಪ್ರಸಾದ ಆಗಬೇಕು. ನೋಡಿ, ಇದೆಲ್ಲ ಯಾವುದರ ಹಿನ್ನೆಲೆಯಲ್ಲಿ ಬಂದದ್ದು? bhagavatha, ವೇದ ಇವುಗಳ ಹಿನ್ನೆಲೆಯಲ್ಲಿ ಈ ನಿರ್ಣಯ ಮಾಡಿದ್ದು, ಪರಮಾತ್ಮನ ಪ್ರಸಾದದಿಂದಲೇ ಮೋಕ್ಷ ಆಗ್ತದೆ ಅಂತ. ಹಾಗಾಗಿ ಆಚಾರ್ಯರು ಪರಮ ಪ್ರಸಾದ, ಪರಮಾತ್ಮನ ಅತ್ಯರ್ಥವಾದ ಪ್ರಸಾದ ಯಾವಾಗ ಪ್ರಾಪ್ತವಾಗತ್ತೆ ಆಗ ಮೋಕ್ಷ ಅಂತ ನಿರ್ಣಯ ಮಾಡಿದ್ದಾರೆ. ಈ ನಿರ್ಣಯ ಕೃಷ್ಣನಿಗೆ ಸಮ್ಮತವಾದದ್ದು. ಹೇಗೆ ಅಂತಂದರೆ, ಅದಕ್ಕೆ ಸ್ವಾಮಿಗಳು ಕೃಷ್ಣನ ವಚನವನ್ನು ಉಲ್ಲೇಖ ಮಾಡ್ತಾರೆ. ಮತ್ಪ್ರಸಾದಾತ್ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ದೇವರು ನೋಡಿ, ದೇವರೇ ಸ್ಪಷ್ಟವಾಗಿ ಹೇಳಿದ್ದಾನೆ, ನೀನು ಪರಾಂ ಶಾಂತಿಂ, ಶಾಂತಿ ಅಂದರೆ ಸುಖ, ಪರವಾದ ಉತ್ಕೃಷ್ಟವಾದ ಶಾಶ್ವತವಾದ ದುಃಖದ ಸ್ಪರ್ಶವೇ ಇಲ್ಲದ ಸುಖವನ್ನು ನೀನು ಪಡಿತಿ. ಯಾವಾಗ ಪಡಿತಿ? ಮತ್ಪ್ರಸಾದಾತ್, ನನ್ನ ಪ್ರಸಾದದಿಂದ. ಎಷ್ಟು ಸ್ಪಷ್ಟವಾದ ನಿಲುವು ಇದೆ ನೋಡಿ ಕೃಷ್ಣನದ್ದು. ನೀನು ಬೇರೆ ಬೇಕಾದಷ್ಟು ಸಾಧನೆ ಮಾಡಿರ್ಬೋದು, ಎಷ್ಟು ಬೇಕಾದ್ರೆ ನೀನು ಯುದ್ಧವನ್ನು ಮಾಡಬಹುದು, ಎಷ್ಟು ರಾಜ್ಯವನ್ನು ಗೆಲ್ಲಬಹುದು, ಎಷ್ಟು ದಾನ ಧರ್ಮಗಳನ್ನು ಮಾಡಬಹುದು, ಎಷ್ಟು ಜ್ಞಾನವನ್ನು ಸಂಪಾದಿಸಿರ್ಬೋದು, ಅಖಂಡ ವೇದ ವೇದಾಂತ ಎಲ್ಲ ಶಾಸ್ತ್ರಗಳನ್ನು ಅರೆದು ಕುಡಿದಿರ್ಬೋದು ನೀನು.
ನಿನಗೆ ಮೋಕ್ಷ ಆಗಬೇಕಾ, ಪರಶಾಂತಿ, ಶಾಶ್ವತವಾದ ಸುಖ ಬೇಕಾ ನಿನಗೆ? ನನ್ನ ಪ್ರಸಾದ ಪಡಿ, ನನ್ನ ಪ್ರಸನ್ನತೆ, ನನ್ನ ಅನುಗ್ರಹ ಪ್ರಸಾದ ನಿನಗೆ ಯಾವತ್ತು ಸಿಗ್ತದೆ ಅವತ್ತು ನೀನು ಶಾಶ್ವತವಾದ ಸುಖವನ್ನು ಪಡಿತಿ. ನೋಡಿ, ಕೃಷ್ಣದೇವರ ಈ ಮಾತುಗಳೇನಿದೆ ಇದು ನಿಜವಾಗಿ ನಮಗೆ ದಾರಿದೀಪ. ಇದು ನಮ್ಮ ಜೀವನದಲ್ಲಿ ನಮಗೆ ಆ ಎಚ್ಚರ ಬೇಕು. ನಾನು ಎಷ್ಟೋ ಬಾರಿ ಇದನ್ನು ಹೇಳೋದಿದೆ, ಏನು ಅಂದರೆ ನಾವು ಕರ್ಮಾಚರಣೆಯನ್ನು ಮಾಡುವಾಗ ಈ ಎಚ್ಚರ ಬೇಕು. ನಾನು ಮಾಡ್ತಾ ಇರುವ ಈ ಕರ್ಮ ಪರಮಾತ್ಮನ ಪ್ರಸನ್ನತೆಗೆ ಕಾರಣವಾಗತ್ತಾ? ದೇವರು ಇದರಿಂದ ಪ್ರಸನ್ನನಾಗ್ತಾನಂದ್ರೆ ಆ ಕೆಲಸ ಮಾಡೋಣ ನಾವು. ದೇವರು ಪ್ರಸನ್ನನಾಗದೇ ಇರೋ ಕೆಲಸವನ್ನು ನಾವು ಮಾಡಿದರೆ ಏನು ಪ್ರಯೋಜನ? ಅದು ಸುಮ್ಮನೆ ವ್ಯರ್ಥ. ಶ್ರಮ ಏವ ಹಿ ಕೇವಲಂ. ಹಾಗಾಗಿ ದೇವರು ಸ್ಪಷ್ಟವಾಗಿ ತಿಳಿಸಿದ್ದಾನೆ, ಬಂಧನ ಸತ್ಯ, ಸತ್ಯವಾದ ಬಂಧನ ನಿವಾರಣೆ ಆಗಬೇಕಾದ್ರೆ ಪ್ರಸಾದ ಬೇಕು, ಆ ಪ್ರಸಾದದಿಂದಲೇ ನೀನು ಮೋಕ್ಷವನ್ನು ಹೊಂದುತ್ತೀ ಅಂತ. ಹಾಗಾಗಿ ಬಂಧನ ಅನ್ನೋದು ಕಲ್ಪಿತ ಅನ್ನುವ ವಾದ ಏನಿತ್ತು ಆ ವಾದವನ್ನು krishna ಪರಮಾತ್ಮ ತಳ್ಳಿ ಹಾಕಿದ್ದಾನೆ ಅನ್ನುವುದು ಕೃಷ್ಣದೇವರ ಈ ಮಾತಿನಿಂದ ಗೊತ್ತಾಗ್ತದೆ. ಹಾಗಾದರೆ ಭಗವದ್ಗೀತೆಯಲ್ಲಿ ಬಂದಂತಹ ನಾಲ್ಕು ಪ್ರಧಾನ ತತ್ವಗಳು ಅಂತ ಏನು ಸ್ವಾಮಿಗಳು ತಿಳಿಸಿದ್ದಾರೆ, ಅದರಲ್ಲಿ ಒಂದು ಯಾವುದು? ಪರಮಾತ್ಮನ ಅನುಗ್ರಹ ಅನ್ನೋದೇನಿದೆ, ಇದು ಗೀತೆಯ ವಾಕ್ಯದಿಂದಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಪರಮಾತ್ಮನ ಅನುಗ್ರಹ ಪ್ರಸಾದದಿಂದಲೇ ಮೋಕ್ಷ ಆಗುವಂಥದ್ದು ಅಂತ. ಈ ಅನುಗ್ರಹ ಪ್ರಸಾದ ಆಗುವುದು ಯಾವಾಗ? ದೇವರು ನಮ್ಮ ಮೇಲೆ ಅನುಗ್ರಹ ಮಾಡೋದು ಯಾವಾಗ? ನಮ್ಮ ಮೇಲೆ ದೇವರ ದೃಷ್ಟಿ ಬೀರೋದು ಯಾವಾಗ? ದೇವರು ಯಾವತ್ತೂ ಪ್ರತಿಕ್ಷಣವೂ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ ಸತ್ಯ. ಯಾಕೆ ದೇವರ ರಕ್ಷಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲಗಾಡಲಿಕ್ಕೂ ಸಮರ್ಥ ಅಲ್ಲ. ಪ್ರತಿಯೊಂದು ಪರಮಾತ್ಮನ ಪ್ರೇರಣೆಯಿಂದಲೇ ನಡೆಯುವಂಥದ್ದು. ಆದರೆ ದೇವರು ಈ ರೀತಿಯ ಪ್ರಸನ್ನವಾದ ಅನುಗ್ರಹ ಮಾಡಬೇಕಲ್ಲ ನಮ್ಮಲ್ಲಿ. ಈ ಅನುಗ್ರಹ ದೇವರು ಮಾಡೋದು ಯಾವಾಗ ಅಂದರೆ ದೇವರಲ್ಲಿ ನಾವು ಭಕ್ತಿಯನ್ನು ಮಾಡಿದಾಗ. ಭಕ್ತಿಯನ್ನು ಮಾಡದೆ ದೇವರು ನಮ್ಮ ಮೇಲೆ ಪ್ರಸನ್ನನಾಗಲಿ ಅಂದರೆ ಸಾಧ್ಯ ಇಲ್ಲ. ಇದು ಲೋಕದಲ್ಲೂ ಕಂಡಿದೆ. ನಾವು ಸಣ್ಣ ಮಗು, ಹುಟ್ಟಿದ ಒಂದು ವರ್ಷ ಎರಡು ವರ್ಷದ ಮಗುವನ್ನು ನಮ್ಮ ಕಡೆ ಅದು ತಿರುಗಬೇಕು ಅಂತಾದರೆ ಅದಕ್ಕೆ ಬೇಕಾದದನ್ನು ನಾವು ಅದಕ್ಕೆ ತೋರಿಸಬೇಕು, ಕೊಡಬೇಕು. ಆ ಮಗು ಏನು ಕೇಳ್ತದೆ? ಸಿಹಿ ಪದಾರ್ಥವನ್ನು, ಆಟಿಕೆಯ ಸಾಮಾನುಗಳನ್ನು, ಏನದು ಅಪೇಕ್ಷೆ ಪಡ್ತದೆ ಅದನ್ನು ಅದರ ಎದುರಿಗೆ ಇಟ್ಟಾಗ ಅದು ನಮ್ಮ ಕಡೆ ಪ್ರಸನ್ನವಾಗಿ ತಿರುಗ್ತದೆ. ಹಾಗಾದರೆ ಪ್ರತಿಯೊಬ್ಬ ವ್ಯಕ್ತಿಯು ಪ್ರಸನ್ನನಾಗಬೇಕು, ನಮ್ಮ ಕಡೆ ತಿರುಗಬೇಕು ಅಂತಾದರೆ ಅವರಿಗೆ ಅಪೇಕ್ಷಿತವಾದದನ್ನು ನಾವು ಕೊಡಬೇಕು ಅಂತಾಯಿತು. ಹಾಗಾದರೆ ದೇವರು ಅಪೇಕ್ಷೆ ಪಟ್ಟದ್ದೇನು ಅದನ್ನು ನಾವು ದೇವರಿಗೆ ಕೊಟ್ಟು ಬಿಟ್ಟರೆ ದೇವರು ನಿಶ್ಚಯವಾಗಿ ನಮ್ಮ ಮೇಲೆ ಪ್ರಸನ್ನನಾಗ್ತಾನೆ, ಅವನ ಕೃಪಾದೃಷ್ಟಿಯನ್ನು ನಮ್ಮ ಮೇಲೆ ಬೀರುತ್ತಾನೆ. ಯಮೈವೇಶ ವೃಣುತೇ ತೇನ ಲಭ್ಯ. ಪರಮಾತ್ಮ ಯಾರನ್ನು ಸ್ವೀಕಾರ ಮಾಡ್ತಾನೆ ಅವನಿಗೆ ಪರಮಾತ್ಮನ ಅನುಗ್ರಹವಾಗತ್ತೆ, ದರ್ಶನವಾಗತ್ತೆ. ಹಾಗಾದರೆ ಪರಮಾತ್ಮನ ಕೃಪಾದೃಷ್ಟಿ ನಮ್ಮ ಮೇಲೆ ಬೀರ್ಲಿಕ್ಕೆ ನಾವೇನು ಮಾಡಬೇಕು? ಅವನಿಗೆ ಅವನಿಗೆ ಪ್ರಿಯವಾದದ್ದನ್ನು ಮಾಡಬೇಕು. ದೇವರಿಗೆ ಪ್ರಿಯವಾದದ್ದು ಯಾವುದು? ಏನು ಮಾಡಿದರೆ ದೇವರಿಗೆ ಪ್ರಿಯವಾಗತ್ತೆ? ನಾವು ಒಂದು ಹತ್ತು ಜನರಿಗೆ ಮನೆ ಕಟ್ಟಿಸಿ ಕೊಡ್ತೇವೆ, ದೇವರಿಗೆ ಪ್ರೀತಿ ಆಗತ್ತಾ? ಆಗತ್ತೆ. ನಾವು ನಾಲ್ಕು ಜನಕ್ಕೆ ನೀರು ದಾನ ಮಾಡ್ತೇವೆ, ದೇವರು ಪ್ರೀತನಾಗ್ತಾನೆ? ಆಗ್ತಾನೆ. ನಾವು ನಾಲ್ಕು ಜನಕ್ಕೆ ವಿದ್ಯೆಯನ್ನು ಉಪದೇಶ ಮಾಡ್ತೇವೆ, ದೇವರು ಪ್ರೀತನಾಗ್ತಾನೆ? ಆಗ್ತಾನೆ. ಏನು ಮಾಡಿದರೂ ದೇವರು ಪ್ರೀತನಾಗ್ತಾನೆ. ಆದರೆ ಪರಮಪ್ರೀತನಾಗೋದಿಲ್ಲ.
ಯಾಕೆ? ದೇವರು ಪರಮಪ್ರೀತನಾಗೋದು ಯಾವಾಗ ಅಂದರೆ, ನೀವು ಯಾವುದೇ ಕರ್ಮಾಚರಣೆಯನ್ನು ಮಾಡಿ ಮಾಡುವಾಗ ಭಕ್ತಿಯಿಂದ ಮಾಡಿದರೆ ದೇವರು ಪರಮಪ್ರೀತನಾಗ್ತಾನೆ. ನಾವು ಕೂಡ ನಮ್ಮ ಮಕ್ಕಳಿಗೆ ಹೇಳೋದಿದೆ, ಅವ್ರು ನಾವು ಹೇಳಿದ ಕೆಲಸವನ್ನು ಮಾಡ್ತಾರೆ, ಮಾಡುವಾಗ ಆ ಮಕ್ಕಳು ಎಲ್ಲೋ ಮನಸ್ಸನ್ನಿಟ್ಟು ಬೇಜಾರು ಮಾಡಿಕೊಂಡು ನಮ್ಮನ್ನು ಬೈಕೊಂಡು ಮಾಡಿದರೆ, ಅಯ್ಯೋ ಈ ಕರ್ಮಕ್ಕೆ ಮಾಡಬೇಡಪ್ಪ, ಈ ಕೆಲಸ ಬೇಡ, ನೀನು ಮಾಡಬೇಡ, ಬಿಟ್ಬಿಡು ಅಂತ ಹೇಳ್ತೇವೆ ನಾವು. ಯಾಕೆ ನಾನು ಬೈತಾ ಮಾಡ್ತಾ ಇದ್ದಾನೆ, ಅಳ್ತಾ ಮಾಡ್ತಾ ಇದ್ದಾನೆ, ನಮ್ಮ ಮೇಲೆ ಬೇಸರ ಮಾಡ್ಕೊಂಡು ಮಾಡ್ತಾ ಇದ್ದಾನೆ, ಆ ರೀತಿಯಾಗಿ ನೀನು ಕರ್ಮ ಮಾಡೋದು ಬೇಡ ಅಂತ ನಾವು ಅವನನ್ನು ಬಿಡಿಸ್ತೇವೆ. ಹಾಗಾದ್ರೆ ದೇವರು ಹೇಳಿದ ಕರ್ಮವನ್ನು ನಾವು ಅನುಷ್ಠಾನ ಮಾಡುವಾಗಲೂ ಕೂಡ, ಅಯ್ಯೋ ಹೇಳಿದ್ದಾರೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಬೇಕು, ಅಯ್ಯೋ ದೇವರ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಬೇಕು ಅಂತ ಬೇಸರದಿಂದ ನಾವು ಪ್ರದಕ್ಷಿಣೆಯನ್ನು ಹಾಕಿದರೆ ದೇವರದ್ರಿಂದ ಪ್ರೀತನ ಆಗೋದಿಲ್ಲ. ಅದಕ್ಕೆ ಶಾಸ್ತ್ರ ಹೇಳಿದ್ದು, ವೇದಾಂತಗಳು ಹೇಳ್ತದೆ, ವೇದಾಂತ ಅಥವಾ ತತ್ವಜ್ಞಾನ ಅನ್ನುವಂಥದ್ದು ಬಲವತ್ತರವಾದ ಹೇರಿಕೆ ಅಲ್ಲ, ಅದು ಅದು ಮನಸ್ಸಿಗೆ ಪ್ರಸನ್ನವಾಗಿ ನಾವು ಸ್ವೀಕಾರ ಮಾಡಬೇಕು ಅದನ್ನು. ಅದನ್ನೇ ಆಚಾರ್ಯರ ಮತದಲ್ಲಿ ಬಂದ ಪ್ರತಿಯೊಬ್ಬ ಜ್ಞಾನಿಗಳನ್ನು ತೋರಿಸಿಕೊಟ್ಟಿದ್ದಾರೆ. ಮಧ್ವ ಸಿದ್ಧಾಂತದಲ್ಲಿ ಬಂದಂತಹ ತತ್ವಗಳು ಎಲ್ಲವೂ ಕೂಡ ಆಚಾರ್ಯರಿಗೆ ಹೇಳಿದ್ದಾರೆ, ನೀವು ಒಪ್ಕೊಳ್ಳಿ ಅಂತ ಯಾವ ಜ್ಞಾನಿಗಳು ನಮ್ಮಲ್ಲಿ ಹಾಗೆ ಹೇಳಲೇ ಇಲ್ಲ. ನೀವು ಅದನ್ನು ಅನುಭವಿಸಿ ನೋಡಿ, ಅದನ್ನು ಅದು ಅನುಭವಾರೂಢವಾಗಿ ಅದು ಅರ್ಹವಾಗತ್ತಾ, ಇದು ನಿಜವಾಗಿ ಶಾಸ್ತ್ರಗಳ ಪ್ರಾಮಾಣಿಕತೆಯಲ್ಲಿ ಸಮನ್ವಯ ಆಗತ್ತಾ, ನಿಮಗದು ಮನವರಿಕೆ ಆಗತ್ತಾ, ಒಪ್ಕೊಳ್ಳಿ, ಇಲ್ಲ ಖಂಡಿತವಾಗಿ ಬಿಟ್ಟುಬಿಡಿ. ಆ ಕಾರಣಕ್ಕೆ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ಮಧ್ವಾಚಾರ್ಯರ ಗ್ರಂಥಗಳನ್ನು ಅವಲೋಕನ ಮಾಡುವಾಗ ಆನಂದ ಬಾಷ್ಪ ಬಂದು ಬಿಡುತ್ತೆ ಅವರಿಗೆ. ಯಾಕೆಂದ್ರೆ ಅವರು ಹೊಸ ಮಧ್ವಾಚಾರ್ಯರ ಶಿಷ್ಯರಲ್ಲ, ಮಧ್ವಾಚಾರ್ಯ ಜೊತೆಗೆ ವಾದ ಮಾಡಬೇಕು ಅಂತ ಆಲೋಚನೆ ಮಾಡಿದರು ಮೊದಲು. ಆ ಘಟ್ಟದಲ್ಲಿಯೇ ಅವರು ಒಂದು ಬಾರಿ ಆಚಾರ ಗ್ರಂಥಗಳನ್ನು ತೆರೆದು ನೋಡಿದರು. ಅವರಿಗೆ ಎಲ್ಲ ವಿಷಯವೂ ಆಚಾರದ ಯುಕ್ತಿಯುಕ್ತವಾಗಿದೆ, ಪ್ರತಿಯೊಂದಕ್ಕೂ ಪ್ರಮಾಣಬದ್ಧವಾಗಿದೆ, ಎಲ್ಲವೂ ಅನುಭವಕ್ಕೆ ಗೋಚರವಾಗುವ ರೀತಿಯಲ್ಲಿ ತಿಳಿಸಿದ್ದಾರೆ ಆಚಾರ್ಯರು. ಇದು ನಿಜವಾಗಿ ಒಬ್ಬ ಶಾಸ್ತ್ರವನ್ನು ಸ್ವೀಕಾರ ಮಾಡಲಿಕ್ಕೆ ಬೇಕಾದ ಲಕ್ಷಣಗಳು. ಆ ಲಕ್ಷಣಗಳು ಗ್ರಂಥದಲ್ಲಿ ಇದ್ದಾಗ ಮಾತ್ರ ವಿವೇಕಿಗಳು ಅದನ್ನು ಸ್ವೀಕಾರ ಮಾಡುತ್ತಾರೆ. ಆ ದೃಷ್ಟಿಯಲ್ಲಿ krishna ಪರಮಾತ್ಮ ಕೊಟ್ಟ ಏನೊಂದು ಉಪದೇಶ ಇದೆ, ಏನೊಂದು ಸಂದೇಶ ಇದೆ, ಇದು ಕೂಡ ಸ್ವೀಕಾರ ಮಾಡಲಿಕ್ಕೆ ನಮಗೆ ಅನುಭವಾರೂಢವಾಗಿ ಬರಬೇಕದು. ಅದಕ್ಕೋಸ್ಕರವಾಗಿ ಕೃಷ್ಣದೇವರು ಭಗವದ್ಗೀತೆಯಲ್ಲಿ ತನ್ನ ಪ್ರಸಾದದಿಂದಲೇ ಮೋಕ್ಷವಾಗತ್ತೆ ಅನ್ನೋ ತತ್ವವನ್ನು ಎಲ್ಲ ಜೀವರಿಗೂ ಅನುಭವಕ್ಕೆ ಬರುವಂತೆಯೇ ತಿಳಿಸಿಕೊಟ್ಟಿದ್ದಾನೆ. ಯಾಕೆ ಪ್ರತಿಯೊಬ್ಬರೂ ಕೂಡ ತಮ್ಮ ತಮಗೆ ಬೇಕಾದಂತನ್ನು ಪಡೆಯುವಾಗ ಅವರನ್ನು ಪ್ರಸನ್ನಗೊಳಿಸಿಕೊಂಡು ಆ ಕಾರ್ಯವನ್ನು ಪಡೆದುಕೊಳ್ತಾ ಇದ್ದಾರೆ. ಇದೆಲ್ಲ ಕಡೆಯಲ್ಲೂ ಕಾಣುತ್ತದೆ. ಗಂಡ ಹೆಂಡತಿ, ಹೆಂಡತಿ ಗಂಡ, ಗಂಡ ಮ ತಂದೆ ಮಕ್ಕಳು, ಮಕ್ಕಳು ತಾತಂದಿರು, ಪ್ರತಿಯೊಂದು ಕಡೆಯಲ್ಲೂ ನೋಡಿ ಅವರಿಗೆ ಬೇಕಾದ್ದನ್ನು ಕೊಟ್ಟು ಅವರನ್ನು ಪ್ರಸನ್ನಗೊಳಿಸುವುದು, ತನ್ನ ಮೂಲಕ ಅವರಿಂದ ನಮಗೆ ಬೇಕಾದ್ದನ್ನು ನಾವು ಪಡೆದುಕೊಳ್ಳುವಂಥದ್ದು. ಅದಕ್ಕೆ ಇದು ಶಾಸ್ತ್ರ ಹೇಳಿತು, ದೇವರಿಗೂ ನೀನು ಬೇಕಾದ್ದನ್ನು ಕೊಡು, ಆಗ ಅವನಿಂದ ನಿನಗೆ ಬೇಕಾದ ಸಿಗ್ತದೆ. ದೇವರಿಗೆ ಬೇಕಾದ್ದು ಏನು? ನಾವು ಮಾಡಿದ ಬಂಗಾರ, ನಾವು ಮಾಡಿದ ಧನಕನಕ ಅಥವಾ ನಾವು ಮಾಡಿದ ಆಸ್ತಿ, ಇದು ಯಾವುದು ದೇವರಿಗೆ ಬೇಡ. ದೇವರಿಗೆ ಬೇಕಾದ್ದು ಒಂದೇ ಭಕ್ತಿ ಮಾತ್ರ. ನೋಡಿ, ಇದನ್ನು ಗೀತೆಯಲ್ಲಿ ದೇವರೇ ಹೇಳಿದ್ದಾನೆ. ನಾನು ಆಗಲೇ ಉಲ್ಲೇಖ ಮಾಡಿದ ಶ್ಲೋಕವೇ ಇದೆ, ಭಕ್ತ್ಯಾ ತ್ವನನ್ಯಯ ಶಕ್ಯ. ಹಾಗಾದರೆ ಪರಮಾತ್ಮನಲ್ಲಿ ಅನನ್ಯವಾಗಿ ಶರಣು ಹೊಂದುವ ಏನೊಂದು ಭಕ್ತಿ ಇದೆ, ಇದು ದೇವರಿಗೆ ಪ್ರಿಯ, ಇದನ್ನು ನಾವು ಕೊಡಬೇಕು.
ಅದಕ್ಕೆ ಶಾಸ್ತ್ರ ಹೇಳಿತ್ತು, ನೀನು ಅದನ್ನು ಕೊಡಬೇಕು ಇದನ್ನು ಕೊಡಬೇಕು ಅಂತ ವಿಚಾರ ಮಾಡುವ ಬದಲು ಈ ವಿಚಾರ ಮಾಡುವ ನಿನ್ನ ಮನಸ್ಸನ್ನೇ ಪರಮಾತ್ಮನಿಗೆ ಕೊಟ್ಟುಬಿಡು, ಆಗ ದೇವರು ಬೇಗ ಒಲಿತಾನೆ. ನಾವು ಅದನ್ನು ಮಾಡೋದಿಲ್ಲ, ಅದು ಬಿಟ್ಟು ಬೇರೆ ಬೇರೆ ವಿಚಾರ ಮಾಡ್ತಾ ಹೋಗ್ತೇವೆ, ಮನಸ್ಸನ್ನು ಬೇರೆ ಕಡೆ ಇಡ್ತೇವೆ. ದೇವರನ್ನು ಬಿಟ್ಟು ಮನಸ್ಸು ಬೇರೆ ಕಡೆ ಹೋದದ್ದಕ್ಕೆ ದೇವರೂ ಒಲಿಯುವುದಿಲ್ಲ, ನಾವು ಉದ್ಧಾರ ಆಗೋದಿಲ್ಲ. ಹಾಗಾಗಿ ಕೃಷ್ಣದೇವರು ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಮೋಕ್ಷ ಹೊಂದಬೇಕು ಅಂತಾದರೆ ಪರಮಾತ್ಮನ ಅತ್ಯರ್ಥ ಪ್ರಸಾದವಾಗಲೇಬೇಕು ಅನ್ನೋದನ್ನು ತಿಳಿಸಿದ ಹಾಗೆ ಪರಮಾತ್ಮನ ಪ್ರಸನ್ನತೆಗಾಗಿ ನಾವೇನು ಮಾಡಬೇಕು ಅಂದರೆ ಭಕ್ತಿಯನ್ನು ಸಂಪಾದನೆ ಮಾಡಬೇಕು. ಭಕ್ತಿಯನ್ನು ಸಂಪಾದನೆ ಮಾಡಿ ಯಾರು ಭಕ್ತಿಯನ್ನು ಹೊಂದಿದ್ದಾರೆ, ಯಾರು ನನ್ನ ಭಕ್ತರೋ ಅವರನ್ನು ಯಾವತ್ತೂ ನಾನು ಕೈ ಬಿಡಲ್ಲ, ಅವರ ಮೇಲೆ ಯಾವತ್ತೂ ನನ್ನ ಕರುಣಾದೃಷ್ಟಿ ಇದ್ದೇ ಇರ್ತದೆ ಅಂತ ಕೃಷ್ಣದೇವರು ಘಂಟಾಘೋಷವಾಗಿ ಗೀತೆಯಲ್ಲಿ ತಿಳಿಸಿದ್ದಾರೆ. ಮದ್ಭಕ್ತಃ, ಯಾವತ್ತು ದೇವರು ತನ್ನ ಉಪದೇಶವನ್ನು ಮಾಡ್ತಾ ಮಾಡ್ತಾ ಅಲ್ಲಲ್ಲಿ ಹೇಳ್ತಾ ಹೋಗ್ತಾನೆ. ಏನು ಅಂತಂದರೆ ನಮೇ ಭಕ್ತಃ ಪ್ರಣಶ್ಯತಿ, ನನ್ನ ಭಕ್ತನಾದವನು ಯಾವತ್ತೂ ಯಾವುದೇ ವಿಧವಾದ ಹಾನಿಯನ್ನು ಹೊಂದೋದಿಲ್ಲ. ಬರೀ ಪ್ರಣಶ್ಯತಿ ಅಂದರೆ ಸಾಯೋದಿಲ್ಲ ಅಂತಷ್ಟೇ ಅರ್ಥ ಅಲ್ಲ, ಬೇಕಾದಷ್ಟು ರೀತಿಯಲ್ಲಿ ಹಾನಿಯಾಗಲಿಕ್ಕಿದೆ ನಮಗೆ. ಯಾವ ರೀತಿಯ ಹಾನಿಯೂ ಭಕ್ತರಿಗಾಗದಂತೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ.